ಅಂತ ಅಂತ ಎಲಿಮೆಂಟ್ಗಳು ಆ್ಯಡ್ ಆದಾಗ ಈವನ್ ಜನ ಕೂಡ ಅದನ್ನ ಎಂಜಾಯ್ ಮಾಡ್ತಾರೆ. ಅಂದರೆ ಸಾಂಗ್ಗಳ ಜೊತೆಗೆ ಇದೊಂದು ಕಾಮಿಡಿ ಪಂಚಸ್ಸು, ಈವನ್ ಕುರಿಯವ್ರು ಬಂದ ಕುರಿ ಪ್ರತಾಪ್ ಅವ್ರು ಬಂದಾಗಲೂ ಅವ್ರ ಪಂಚಸ್ಸು ಎಲ್ಲವಕ್ಕೂ ಎಂಜಾಯ್ ಮಾಡ್ತಾರೆ.
Cinema is all about connecting.
ಹೌದು.
ಒಂದು ಥಿಯೇಟ್ರಲ್ಲಿ ಸಾವಿರ ಜನ ಇದ್ದರೆ ಎರಡು ಸಾವಿರ ಕಣ್ಣು ಆನ್ ಸ್ಕ್ರೀನ್ ನೋಡ್ತಾ ಇದ್ದಾರೆ ಕತ್ಲಲ್ಲಿ.
ಹೌದು
ಸೊ ಆ ಎಮೋಷನು, ಆ ಫ್ರೀಕ್ವೆನ್ಸಿ, ಆ ಫನ್ನು, ಆ ಥ್ರಿಲ್ಲು, ಆ ಆ್ಯಕ್ಷನ್ನು ಈ ಎರಡು ಸಾವಿರ ಕಣ್ ಕನೆಕ್ಟ್ ಆಗಬೇಕು.
ಹೌದು.
ಎರಡು ಸಾವಿರ ಮನ್ ಒಂದು ಸಾವಿರ ಮನಸ್ಸು, ಎರಡು ಸಾವಿರ ಕಣ್ಣಿಗೆ ಅಟ್ ಎ ಟೈಮ್ ಕನೆಕ್ಟ್ ಆಗಬೇಕು.
ಹೌದು.
ಕನೆಕ್ಟ್ ಆಗಲಿಲ್ಲ ಅಂದರೆ ಫಿಲ್ಮ್ ಗಾನ್.
ಹೌದು.
ಅಲ್ವಾ? ಸೊ ಕನೆಕ್ಟ್ ಆಗಬೇಕು ಅಂದರೆ ಏನು ಮಾಡಬೇಕು? ಸಾಮಾಜಿಕವಾಗಿ ಅವಾಗ ಏನಿದೆ ಅದನ್ನು ತಂದು ಅಲ್ಲಿ ಇಡಬೇಕು, ಹೊಸ ಥರ ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಕಥೆಗಳನ್ನೇ ಬೇರೆ ಥರ ಮಾಡಿ ತೋರಿಸ್ಬೇಕು. ಅದು ನಮ್ಮ ಸಿನಿಮಾಲಾಗಿದೆ.
ಈ ಸಿನಿಮಾದಲ್ಲಿ ಸ್ಟಂಟ್ ಕೂಡ ಇದೆ. ಒಂದು ಸೂಪರ್ ಸ್ಟಂಟ್ ಇದ್ರೆ ಒಂದು ಕೊನೆಯದು ಅದ್ಭುತವಾದ ಎಲಿಮೆಂಟ್ ಸ್ಟಂಟ್ ಅಂತ ಹೇಳ್ಬೋದು ಅದು.
ಓ ಅದೆಲ್ಲ ಅದು ಬ್ಯೂ ಅದು ಎರಡು ಆ್ಯಕ್ಷನ್, ಮೂರು ಆ್ಯಕ್ಷನ್ ನಮ್ಮದು. ಅದರಲ್ಲಿ ಎರಡು ಸೀರಿಯಸ್ ಆ್ಯಕ್ಷನ್, ಒಂದು ಆ ಥರ ನಾವು ಅಂದ್ಕೊಂಡ್ವಿ ರೆಗ್ಯುಲರ್ ಪ್ಯಾಟ್ರನ್ ಅಂತ.
ಹ್ಞೂ ಸೀರಿಯಸ್ ಆ್ಯಕ್ಷನ್ ಬರುತ್ತೆ, ಒಂದು ಪ್ಯಾಟ್ರನ್
ಈಗ ಅಲ್ಲಿ ನೀವು ಜಸ್ಟ್ ಇಮ್ಯಾಜಿನ್, ನೀವು ಸಿನಿಮಾ ಮಾಡಿದ್ರಿ, ಅಲ್ಲಿ ರೆಗ್ಯುಲರ್ ಆ್ಯಕ್ಷನ್ ಮಾಡಿದರೆ ನಿಮಗೆ ಅನ್ಸಿರೋದು
ಇದು ಡಿಫ್ರೆಂಟ್ ಅನ್ಸ್. ಹೌದು, ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಅಂದರೆ ಈಗೊಂದು ಆ್ಯಕ್ಷನ್ ಇರುತ್ತೆ, ಯಾಕೆಂದರೆ ರಂಗಾಯಣ ರಘು ಅವ್ರು ಬರ್ತಾರೆ, ಈಗೊಂದು ಆ್ಯಕ್ಷನ್ ಇರುತ್ತೆ ಅಂತ.
ಹಾಂ ಇದೆಯಲ್ಲ ಆ್ಯಕ್ಷನ್, ಬಟ್ ಬೇರೆ ಥರ ಬೇರೆ ಥರ ಇದೆ.
ಸೊ ಇದೆ, ಬಟ್ ಬೇರೆ ಥರ ಇದೆ. ಹಾಂ,
ಆ್ಯಂಡ್ ಅವ್ನು ಹೇಳ್ತಾನಲ್ಲ ನೋಡಿ, ಇವ್ರು ಮಾತ್ರ ಅಲ್ಲ ಅಷ್ಟು ಜನ ಇದ್ದಾರೆ, ನಿಂಗೆ ಟೈಮ್ ಆಗ್ಬಿಡುತ್ತೆ, ನೀನು ಹೊಡಿತೀಯ ಗೊತ್ತು, ನೀನು ಹೊಡಿತೀಯ ಗುರು, ನೀನು ಫಿಲಮ್ ಹೀರೋ ಹೊಡಿಲೇಬೇಕು, ಓಕೆ ಹೊಡಿತೀಯ ಗೊತ್ತು, ಬಟ್ ಅಷ್ಟು ಹೊಡೆಯೋಷ್ಟ್ರಲ್ಲಿ ನಿಂಗೆ ಮುಹೂರ್ತ ಒಂಬತ್ತುವರೆ ಮುಹೂರ್ತ ಹೊರಟೋಗುತ್ತಲ್ಲ ಅಂತ.
ಅಷ್ಟು ಜನ ಇದ್ದಾರೆ, ಗೊತ್ತು, ಹೊಡಿಲೇಬೇಕು. ಒಂಬತ್ತುವರೆ ಮುಹೂರ್ತ.
ಸೊ those things ಅದೆಲ್ಲ ಹೊಸದಲ್ಲ,
ಹೌದು.
ಹೊಸದಲ್ಲ.
ಹ್ಞೂ ಹ್ಞೂ
ನೆನ್ಪು ಬಂತು ಅಂದರೆ ನೆನ್ಪು ಬಂದಿಲ್ಲ ಅನ್ನತ್ತ ಅದು ಅದು ಎಂಜಾಯ್ ಮಾಡ್ತಿದ್ದಾರೆ ಜನ. ಆ್ಯಂಡ್ ನಿಮಗೆ ಎವ್ರಿ ಸೀನ್ ಯಾವಾಗ ಫಸ್ಟ್ ಹಾಫಲ್ಲಿ ಒಂದು ಕನ್ಫ್ಯೂಷನ್ ಆಗೋದು, ಏನಾಗ್ತಿದೆ ಇದೇನಾಗ್ತಿದೆ, ನಿಮಗೆ ಸೆಕೆಂಡ್ ಹಾಫಲ್ಲಿ ಕ್ಲಾರಿಟಿ ಸಿಗುತ್ತಲ್ಲ, ಖುಷಿ ಆಗಲಿಲ್ಲ ನಿಮಗೆ?
ಹ್ಞೂ ಏನಾಗ್ತಿದೆ? ಹ್ಞೂ ಹ್ಞೂ ಹೌದು.
ಕ್ಲಾರಿಟಿ ಸಿಕ್ಕಿದ ತಕ್ಷಣ ಹಾ ಇದಕ್ಕ ಅಲ್ಲಿ ಹಂಗಾಗಿದ್ದು ಅನಿಸುತ್ತೆ.
ಹಾಂ, ಇದು ಇದು ಕತೆ
ಅದ್ರ ಜೊತೆಯಲ್ಲಿ ನಿಮ್ಗೆ ಯಾವಾಗ ಥಿಂಗ್ಸ್ ಕ್ಲಿಯರ್ ಆಗುತ್ತೋ ಎವ್ರಿ ಸೀನ್ ನಿಮ್ಮ ಮನ್ಸು ಹೇಳ್ತಾ ಇರುತ್ತೆ, ಹೀರೋಗೆ ಈಗ ಗೊತ್ತಾಗುತ್ತೆ, ಕೃಷ್ಣಂಗೆ ಈಗ ಗೊತ್ತಾಗ್ಬಿಡುತ್ತೆ, ಗೋಲ್ಡನ್ ಸ್ಟಾರ್ ಗಣೇಶ್ಗೆ ಈಗ ಗೊತ್ತಾಗ್ಬಿಡುತ್ತೆ, ಏ ಈಗ ಗೊತ್ತಾಗ್ಬಿಡುತ್ತೆ ಅವ್ನಿಗೆ, ಈಗ ಗೊತ್ತಾಗ್ಬಿಡುತ್ತೆ ಅಂತ.
ಈಗ ಗೊತ್ತಾಗತ್ತೆ. ಸ್ಕ್ರೀನ್ ಪ್ಲೇ
ಆ ಯಾವುದೋ ಕ್ಯಾರೆಕ್ಟ್ರು ಫಸ್ಟ್ ಹಾಫಲ್ಲಿ ಬಂದಿದ್ದ ಕ್ಯಾರೆಕ್ಟ್ರು, ಕುರಿ ಪ್ರತಾಪ್ ಕ್ಯಾರೆಕ್ಟ್ರು ಬಂದಿದ್ದ ತಕ್ಷಣ ಆ ಈಗ ಗೊತ್ತಾಗುತ್ತೆ ಅಂತ ಆ ಎಂಗೇಜ್ಮೆಂಟ್ ಆಗಬೇಕಲ್ಲ.
ಹಾಂ ಈಗ ಗೊತ್ತಾಗತ್ತೆ. ಎಂಗೇಜ್.
So you are not watching movie, ನೀವು ಮೂವಿ ಒಳಗೆ ಬಂದ್ಬಿಟ್ರಿ.
ಹೌದು ಹೌದು,
ಸೊ ಆ ಮ್ಯಾಜಿಕ್ಕು ಮಾಡೋದಲ್ಲ, ಆಗೋದದು.
ಅದೇ ಆಗೋದು.
ಸೊ ಸೊ ಕ್ರಿಯೇಟಿವ್ಲಿ ಯಾವ ಯಾವ ಟೈಮಲ್ಲಿ ಹೆಂಗಿರ್ತೀವೋ ಅದು ಮಾಡಿಕೊಂಡು ಹೋಗಿರೋದ್ರಿಂದ that has work.
Okay, Krishnam Pranaya ಸಖಿಯ heroine ಬಗ್ಗೆ ಮಾತಾಡೋದಾದರೆ ಹೀರೋಯಿನ್ ಕಣ್ಣಲ್ಲೇ ತುಂಬ ಮಾತಾಡಿದ್ದಾರೆ. ಇವನ್ ಗಣೇಶ್ ಅವ್ರನ್ನ ನಾವು ಎಕ್ಸ್ಪೆಕ್ಟ್ ಮಾಡೋದು ಅದೇ. ಬಟ್ ಒಂದು ಖುಷಿ ಏನಾಯ್ತಂದರೆ ಗಣೇಶ್ ಸರ್ ಇಲ್ಲಿ ಹತ್ತಿಲ್ಲ ಅನ್ನೋದೇ ಖುಷಿ. ಯಾಕಂದ್ರೆ ಅವರ ತುಂಬ ಸಿನಿಮಾಗಳಲ್ಲಿ ಎಮೋಷ್ನಲ್ ಆಗಿಬಿಡ್ತಾರೆ.
ಅಬ್ಬಾ ಅದೊಂದು ಹೋಯ್ತು ಮಾರಾಯ, ಅದೊಂದು ಹೋಯ್ತು.
ಅವರ ಸಿನಿಮಾಗಳಲ್ಲಿ ಒಂದು ಎಮೋಷ್ನಲ್ ಸೀನ್ ಇದ್ದೇ ಇರುತ್ತೆ. ಮಳೆಯಲ್ಲಾಗಲಿ ಒಂದು ಕಣ್ಣಲ್ಲಿ ನೀರು ಬಂದಿರುತ್ತೆ ಅಂತ.
that was ಚಾಲೆಂಜಿಂಗ್ ಅಲ್ಲ ಸತೀಶ್ ನಮಗೆ, that was challenging ಅಲ್ಲ to break that.
ಹ್ಞೂ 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 ಹ್ಞೂ
And my director, ಆ ಕ್ರೆಡಿಟ್ ನನ್ನ ಡೈರೆಕ್ಟರ್ಗೆ ಹೋಗ್ಬೇಕು. And he was very particular.
ಹ್ಞೂ ಹ್ಞೂ
ಯಾಕೆ ಸರ್ ಅಳ್ಬೇಕು ನೀವು? ಇವಾಗ ಯಾಕೆ ನಮ್ಮ ಹೀರೋ ಅಳಲ್ಲ ಸರ್, ಎಮೋಷನ್ ಮಾಡೋಣ.
ಹ್ಞೂ ಹೌದು. ಹ್ಞೂ
ಸೊ ಅದು ಜನರ ಮನಸ್ಸಲ್ಲಿ, ಆಡಿಯನ್ಸ್ ಮನಸ್ಸಲ್ಲಿ ತುಂಬ ಕೂತ್ಕೊಂಡ್ಬಿಡುತ್ತೆ. ನೀವು ಆ ಕ್ಯಾರೆಕ್ಟ್ರು ಫಸ್ಟ್ ಫ್ರೇಮಿಂದ ಓಪನಿಂಗ್ ಮದುವೆಯಿಂದ ಸ್ಟಾರ್ಟ್ ಆಗುತ್ತೆ, ಲಾಸ್ಟ್ ಮದುವೆಯಲ್ಲೇ ಮುಗಿಯುತ್ತೆ ನೋಡಿ.
ಹ್ಞೂ ಮದುವೆಲೇ ಮುಗಿಯುತ್ತೆ.
ಸೊ ನಿಮಗೆ ಎಮೋಷನ್ಸ್ ವೇರಿಯೇಷನ್ ಇದ್ದರೂ ನಿಮ್ಗೆ ಇಡೀ ಸೀನ್ ಫ್ರೆಶಾಗಿ ಕಾಣಿಸ್ತಾನೆ ಅವನು.
ಹ್ಞೂ ಹೌದು
because ಅವನ approach towards life is very fresh.
ಹೌದು.
He's falling in love again again again. ತನ್ನ ಹೆಂಡತಿನೇ ಏನೋ he loves again.
ಎಲ್ಲಿ ಮ ಹೌದು.
So you will see that freshness in the character which we which watchers ನೋಡಬೇಕಾದ್ರೆ ನಿಮ್ಗೆ ಅನ್ಸುತ್ತೆ, ಓ ಇವ್ರು ಪದೇ ಪದೇ ನಮ್ಮ ಥರ ನಮ್ಮ ನಮಗೂ ಹಿಂಗೆ ಆಗಬೇಕಲ್ಲ.
ಹ್ಞೂ ಹ್ಞೂ ನಮಗೂ ಈ ಥರ ಲವ್ ಆದ್ರೆ ಹೇಗಿರುತ್ತೆ ಅಂತ.
So that has work. And ಇಡೀ ಸಿನಿಮಾ ಅಲ್ಲಿ ಆ ಫ್ರೆಶ್ನೆಸ್ ಅನಿಸ್ತಾ ಇರುತ್ತೆ.
ಹೌದು.
ಅದು ನನಗೆ ಸ್ವಲ್ಪ ಟಫ್ ಅಂತ ಹೇಳಲ್ಲ, it was challenging for me as a actor. ನಂಗೆ ಗೊತ್ತು ಏನಾಗ್ತಿದೆ ಅಲ್ಲಿ ಅಂತ, ಬಟ್ ಕೃಷ್ಣ ಆಗಿ ನಾನು ಅದನ್ನು ಕಟ್ ಡೌನ್ ಮಾಡ್ಕೊಂಡು ಹೋಗ್ಬೇಕು, ಎಲ್ಲೂ ತೋರಿಸ್ಬಾರ್ದು. ನಂಗೆ ಗೊತ್ತು, ಬಾಡಿ ಲ್ಯಾಂಗ್ವೇಜಲ್ಲಾಗಲಿ ಎಕ್ಸ್ಪ್ರೆಷನ್ ಆಗಲಿ, we can't show it, he can't show it. So ಅದು it has worked ಅಂತ ನೀವು ಹೇಳಿದ್ಮೇಲೆ, ಆ ಸಿನಿಮಾ ನೋಡಿದ್ಮೇಲೆ ನನಗೂ ಓಕೆ ವರ್ಕ್ ಆಗಿದೆ, ಫಸ್ಟ್ ಸೀನಲ್ಲಿ ಹೆಂಗಿದೆ ಹಾಗಿದೆ. ಇಲ್ಲಾಂದರೆ ಒಂದು ಕಡೆ ಎಮೋಷನ್ ಜೋರಿಗೆ ಹೋಗಿ ಹಾಗಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವನು ಒಬ್ಬನೇ ನಡ್ಕೊಂಡು ಹೋಗ್ಬೇಕಾದ್ರೆ ಆಡಿಯನ್ಸ್ ಫೀಲ್ ಆಗ್ತಾರೆ.
ಹ್ಞೂ ಫೀಲ್ ಆಗ್ತಾರೆ. ಹೌದು.
ಅವ್ನು ನಕ್ಕೊಂಡು ಅವಳ ಜೊತೆ ಮಾತಾಡಬೇಕಾದ್ರೆ ಆಡಿಯನ್ಸ್ ಫೀಲ್ ಆಗ್ತಾರೆ, ಅಯ್ಯೋ ಹೇಳ್ಬಿಡಮ್ಮ, ಏ ಗುದ್ಬಿಡಮ್ಮ ಆಕೆ, ಅವ್ನು ಯಾರೋ ಬಂದ ಹೊಡೆದ್ಬಿಡು ಅವ್ನಿಗೆ ಅನ್ಸುತ್ತೆ.
ಹ್ಞೂ ಹ್ಞೂ ಹೊಡೆದು ಬಿಡು.
That is connection.
Okay, ಸಿನಿಮಾದಲ್ಲಿ ಸಾಂಗಲ್ಲಿ ಮಾತ್ರ ಅಲ್ಲ, ಅದೊಂದು ಸಾಂಗ್ ಬಿಟ್ಟಿದೆ. ಫಸ್ಟ್ ಸಾಂಗ್ ಬಂದಾಗಲೇ ಅದರಲ್ಲಿ ಎಂಟು ಜನ ಹೀರ್ ಅಂದರೆ ಆ್ಯಕ್ಟ್ರೆಸ್ ಮಾಡಿದರು. ಅದಷ್ಟೇ ಅಲ್ಲ, ಇಡೀ ಸಿನಿಮಾದಲ್ಲಿ ಫುಲ್ ಫ್ರೇಮ್ ತುಂಬಿರುತ್ತೆ ಅಂತಂದರೆ ಎಷ್ಟೊಂದು ಕ್ಯಾರೆಕ್ಟ್ರು ಎಷ್ಟೊಂದು ಕ್ಯಾರೆಕ್ಟ್ರು ಬರ್ತವೆ, ಬಟ್ ಪ್ರತಿಯೊಂದು ಕ್ಯಾರೆಕ್ಟ್ರು ಇಂಪಾರ್ಟೆನ್ಸ್ ಇದೆ ಸಿನಿಮಾದಲ್ಲಿ. ಸೊ ಅಷ್ಟು ಕ್ಯಾರೆಕ್ಟರ್ಗಳನ್ನ ಹೀರೋನ ಹೈಲೈಟ್ ಮಾಡ್ತಾನೆ ಹೋದರು, ಇಡೀ ಇಡೀ ಸ್ಕ್ರೀನ್ ಪ್ಲೇ ಹೈಲೈಟ್ ಆಗ್ತಾನೆ ಹೋಗುತ್ತೆ. ಇಷ್ಟು ಕ್ಯಾರೆಕ್ಟರ್ಗಳ ಜೊತೆ ಆ್ಯಕ್ಟ್ ಮಾಡಿದ್ದು ಹೇಗೆ ಅನಿಸ್ತು ಅಂತ?
ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಇವರೇ. ನನ್ನ if U C ನನ್ನ ನಲವತ್ತೆರಡು ಸಿನಿಮಾಲಿ ಅಷ್ಟು ಕ್ಯಾರೆಕ್ಟರ್ಸ್ ಇರಲ್ಲ ನನ್ನ ಸಿನಿಮಾಲಿ.
ಹ್ಞೂ ಹ್ಞೂ ಹ್ಞೂ
It's all about hero ಬಂದ, ಹೀರೋಯಿನ್ ನೋಡ್ದ, ಪ್ರೀತಿ ಆಯಿತು, ಹಿಂದೆ ಹೋದ, ಅವ್ರು ಅವ್ರದ್ದು ಅವ್ರ ಅಪ್ಪ ಅಮ್ಮ ಇವ್ರ ಅಪ್ಪ ಅಮ್ಮ,
ಹ್ಞೂ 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 ಹ್ಞೂ
ಓಕೆ, ಇಲ್ಲ ಅಮ್ಮ ಇರಲ್ಲ, ಇಲ್ಲ ಅಪ್ಪ ಇರಲ್ಲ. ಸೊ ಫಸ್ಟ್ ಟೈಮು ನಿಮಗೆ ಇಲ್ಲ ಒಂದು ದೊಡ್ಡ ದೊಡ್ಡ ಫ್ಯಾಮಿಲಿ, ಒಂದು ಕೂಡು ಕುಟುಂಬ, ಅದರಲ್ಲಿ ಬೆಳೆದಿರೋಂಥ ಒಂದು ಆಗರ್ಭ ಶ್ರೀಮಂತ ಬಿಸ್ನೆಸ್ ಮ್ಯಾನ್, ಬಟ್ ಮದುವೆ ಆಗಿಲ್ಲ ಯಾಕೆ? ಆ ಸ್ಕ್ರೀನ್ ಪ್ಲೇ ಇದೆಯಲ್ಲ, ಬ್ಯೂಟಿಫುಲ್. ಆ್ಯಂಡ್ ನಿಮಗೆ ಅಷ್ಟು ಜನ ಸೀನಿಯರ್ಸ್ ಜೊತೆ ಆ್ಯಕ್ಟ್ ಮಾಡ್ತಾ ಮಾಡ್ತಾ you learn lot. And ನೀವು ಅವ್ರ ಸಿನಿಮಾ ನೋಡಿಕೊಂಡು ಬೆಳೆದಿರ್ತೀರಿ. ಸೊ ಆ ಸಿನಿಮಾ ಬಗ್ಗೆ ಕೇಳ್ಬೋದು ನಾವು ಅಶೋಕ್ ಸರ್ಗೆ, ಏನೋ ರಾಮಕೃಷ್ಣ ಸರ್ಗೆ, ಶಶಿ ಸರ್ಗೆ, ಶ್ರುತಿ ಮೇಡಮ್ಗೆ.
ಹ್ಞೂ
ಸೊ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ನೀವು ತುಂಬ ತಿಳ್ಕೊ ಪಿಕ್ಚರ್ ನೋಡಿರ್ತೀರಲ್ಲ ಸರ್, ಅದೆಲ್ಲ ಆಯಿತು, ಇದೆಲ್ಲ ಆಯಿತು, ಇದೆಲ್ಲ ಆಯಿತು ಅಂತ.
ಇದೆಲ್ಲ ಆಯಿತು.
ಇವರೇ ಆಡಿಯನ್ ಬೇಸಿಕಲಿ. ನೀವು ಆಡಿಯನ್, ನಾನು ಆಡಿಯನ್ ಫಸ್ಟು, ಆಮೇಲೆ ಹೀರೋ, ಆಮೇಲೆ ನಟ ಅಲ್ವಾ.
ಹೌದು.
ಸೊ ಆಡಿಯನ್ ಇದ್ದೇ ಇರ್ತಾನಲ್ಲ ಒಳಗೆ.
ಹ್ಞೂ ಹ್ಞೂ
ಸೊ ಆ ಕ್ವಶನ್ಸ್ ಯಾವಾಗಲೂ ಬರ್ತಿತ್ತು ನನಗೆ.
ಸೊ ಶೇಖರ್ ಮಾಸ್ಟ್ರು ಕನ್ನಡಕ್ಕೆ ಬಂದು ಅದರಲ್ಲೂ ನಿಮ್ಮ ಅಪಿಯನ್ಸ್ ಆ ಒಂದು ಸ್ಟೆಪ್ಪೇ ಹುಕ್ ಸ್ಟೆಪ್ಪೇ ಪಾಪ್ಯುಲರ್ ಆಗೋಯ್ತು. ಸೊ ಇಡೀ ಸಾಂಗ್ ನೋಡಿದಾಗ ನಮ್ಗೆ ಖುಷಿ ಅನಿಸಿದ್ದು ಏನಂದರೆ, ಫುಲ್ ಫ್ರೇಮ್ ಅಂದರೆ ಆ ಫ್ರೇಮಲ್ಲಿ ಪ್ರತಿ ಒಂದು ಫ್ರೇಮಲ್ಲೂ ಗಣೇಶ್ ಸರ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಸೊ ಅಪಿಯರೆನ್ಸ್ ಆಗಿರ್ಬೋದು, ಸ್ಟೆಪ್ಸ್ ಆಗಿರ್ಬೋದು, ಹೇಗಿತ್ತು ಶೇಖರ್ ಸರ್ ಜೊತೆ ವರ್ಕ್ ಮಾಡೋದು ಅಂತ?
Beautiful, is a sweetheart, beautiful.
ಹ್ಞೂ
ಎಷ್ಟು ನಕ್ಕಿದ್ದೀವಿ ನಾನು ಶೇಖರ್ ಮಾಸ್ಟ್ರು ಡೈರೆಕ್ಟ್ರು ಅಂದರೆ ಅಷ್ಟು ನಕ್ಕಿದ್ದೀವಿ. ಹಾಗಾಗಿ ಅದು ಅಷ್ಟು ಚೆನ್ನಾಗಿ ಬಂದಿದೆ. ಆ್ಯಂಡ್ ಅಪೀರಿಯನ್ಸ್ ನಮ್ಮ ಕ್ಯಾಮ್ರಾಮನ್ ವೆಂಕಟ್ ಅವರು ಲೈಟಿಂಗ್ ಗೀಟಿಂಗ್ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಕಾಸ್ಟ್ಯೂಮ್ಸ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರೆ. ಈ ಫಿಸಿ ಮುಂಗಾರು ಮಳೇಲಿ ಸಿಕ್ಸ್ ಪ್ಯಾಕೆಟ್ಸು ಅದೆಲ್ಲ ಈ ಈ ಸಿನಿಮಾಲಿ ಕಾಸ್ಟ್ಯೂಮು ಕಲರ್ಸು ಸಾಗರ್ ಅಂತ, ಭರತ್ ಸಾಗರ್ ಅಂತ ನನ್ನ personal costumer, he has done fantastic job.
ಕಾಸ್ಟ್ಯೂಮ್ಸ್.
ಬಂದಿದ್ದು ಏನು ರೀ ಅದು ಕಾಸ್ಟ್ಯೂಮ್ಸ್ ಹಂಗಿದೆ, ಅವನು ಕಲರ್ ಕಾಂಬಿನೇಷನ್ನು, ಕ್ಯಾಮ್ರಾಮ್ಯಾನು, ಡೈರೆಕ್ಟ್ರು ನಾವೆಲ್ಲ ಕೂತ್ಕೊಂಡು ಮಾಡಿರೋ. ಸೊ ಆ ಕಾಸ್ಟ್ಯೂಮ್ಸ್ ಅದೆಲ್ಲ ಅವ್ರಿಗೆ ಹೋಗ್ಬೇಕು, ಸಾಗರ್ಗೆ.
ಒಂದೇ ವಾರದ ಗ್ಯಾಪಲ್ಲಿ ಗೆಳೆಯರಿಬ್ಬರ ಎರಡೂ ಸಿನಿಮಾಗಳು ಸೂಪರ್ ಹಿಟ್ಟು. ಸೊ ಹೇಗನ್ಸುತ್ತೆ ಈಗ ಅಂತ? ಯಾಕಂದರೆ ಇಬ್ಬರು ಒಟ್ಟಿಗೆ ಸೇರಿ ಒಂದು ಪ್ರಮೋಷನಲ್ಲಿ ಆ್ಯಕ್ಟಿವಿಟಿ ಮಾಡಿದ್ರು ನೀವು ದುನಿಯಾ ವಿಜಯ್ ಅವರು. ಸೊ ಹೇಗನ್ಸುತ್ತೆ? ಯಾಕಂದರೆ ನೀವೇ ಅದರಲ್ಲಿ ಮೆನ್ಷನ್ ಮಾಡಿದ್ರ ನಮ್ಮಿಬ್ಬರ ಮಧ್ಯೆ ಏನೋ ಕಾನ್ಫ್ಲಿಕ್ಟ್, ಏನೂ ಕಾನ್ಫ್ಲಿಕ್ಟ್ ಇಲ್ಲ, ನಾವಿಬ್ಬರು ಫ್ರೆಂಡ್ಸ್, ಇಬ್ಬರು ಬರ್ತಾ ಇದ್ದೀವಿ, ಇಬ್ಬರು ನೀವು ಹೇಳ್ದಂಗೆ ಬಂದರೆ ಎರಡೂ ಕೂಡ ಸೂಪರ್ ಹಿಟ್, ಹೇಗನ್ಸುತ್ತೆ ಅಂತ?
ನಮಗೆ ಹೇಗನ್ಸುತ್ತೆ ಅನ್ನೋದಕ್ಕಿಂತ ಒಟ್ಟಾರೆ ಒಂದು ಇಂಡಸ್ಟ್ರಿಯಾಗಿ ಎರಡು ಸಿನಿಮಾ ಗೆದ್ದಾಗ ಎಲ್ರಿಗೂ ಖುಷಿಯಾಗಿರುತ್ತೆ. ನಮಗಿಂತ ಖುಷಿ ಇಡೀ ಇಂಡಸ್ಟ್ರಿಗೆ ಆಗಿರುತ್ತೆ, ಪ್ರೇಕ್ಷಕ ಮಹಾಪ್ರಭುಗಾಗಿರುತ್ತೆ. ಇಬ್ಬರು ಹೀರೋಸ್ ಒಟ್ಟಿಗೆ ಮಾತಾಡ್ತಿರೋದು ಆ್ಯಂಡ್ ಸಿನಿಮಾ ಗೆಲ್ತಿರೋದು, ಮನೋರಂಜನೆ ಎಲ್ಲರಿಗೂ ಬೇಕಲ್ಲ ಇವರೇ.
ಹೌದು.
ಓಕೆ, ಅದರಲ್ಲೂ ಒಳ್ಳೆ ಮನೋರಂಜನೆ ಇದ್ದರೆ ಎಲ್ಲರೂ ಖುಷಿ ಪಡ್ತಾರೆ. ಸೊ ಒಟ್ಟಾರೆಯಾಗಿ ಎಲ್ಲರೂ ಖುಷಿಯಾಗಿದ್ದೀವಿ.
ನಾಲ್ಕು ದಿನದ ರಜೆ ಗ್ಯಾಪಲ್ಲಿ ಕೃಷ್ಣ ಬಂದಿದ್ದಾನೆ, ಎಲ್ರಿಗೂ ಎಂಟರ್ಟೈನ್ ಮಾಡ್ತಿದ್ದಾನೆ. ಮುಂದೆ ಕೂಡ ಜನ ಥಿಯೇಟ್ರಿಗೆ ಬಂದೇ ಬರ್ತಾರೆ, ಸಿನಿಮಾ ನೋಡೇ ನೋಡ್ತಾರೆ. ಮೌತ್ ಪಬ್ಲಿಸಿಟಿ ಅನ್ನೋದು ಕೃಷ್ಣ ಪ್ರಣಯ ಸಖಿಗೆ ತುಂಬ ಚೆನ್ನಾಗಿ ಸಿಗ್ತಾ ಇದೆ ಅಂತ ಎಲ್ಲರೂ ಹೇಳ್ತಾರೆ.
ನೋಡಿ, ನೀವು ಎಷ್ಟೇ ಪಬ್ಲಿಸಿಟಿ ಮಾಡಿ ಆಡಿಯನ್ ಡಿಸೈಡ್ ಮಾಡ್ತಾನೆ ಪಿಕ್ಚರ್ ನೋಡ್ಬೇಕಾ ಬೇಡ ಅಂತ.
ಹೌದು.
ಓಕೆ, ಅವ್ರಿಗೆ ಇಷ್ಟ ಆಗಲಿಲ್ಲ ನೋಡೋಕ್ಕಾಗಲ್ಲ ಅಂದರೆ ನೀವು ಹೋಗಿ ಫ್ರೀ ಕೊಟ್ಟರು ಬರಲ್ಲ ಅವರು. ಓಕೆ, ಅವ್ರಿಗೆ ಕನೆಕ್ಟ್ ಆಗಬೇಕು ಅಂತ ಹೇಳಿದ್ನಲ್ಲ ಅವಲ್ಲ, ಸೊ ಆ ಕನೆಕ್ಷನ್ ಈ ಸಿನಿಮಾಲಾಗಿದೆ. ಸೊ ಹಾಗಾಗಿ ಜನ ಸಂಸಾರ ಸಮೇತರಾಗಿ ಚಿಕ್ಕ ಮಕ್ಕಳೊಟ್ಟಿಗೆ, ನಾನು ಮೊನ್ನೆ ಒಂದು ವಿಡಿಯೋ ನೋಡಿದೆ, ಒಂದು ಮಗು ಡ್ಯಾನ್ಸ್ ಆಡ್ತಾ ಇತ್ತು ಸ್ಕ್ರೀನ್ ಮುಂದೆ, ನೆವರ್ ಸೀನ್ it, ನಾನು ಆ ಥರ ನೋಡೇ ಇಲ್ಲ.
ಹ್ಞೂ ಹ್ಞೂ
ಒಂದು ಮೂರ್ನಾಲ್ಕು ಜನ ಮಕ್ಕಳು ಆ ಜೇನದನಿಯೊಳೆ ಚಿನ್ನಮ್ಮ ಕುಣಿತಾ ಇದ್ದಾರೆ ಸೀಟ್ ಹತ್ತಿ ಎಲ್ಲ.
ಥಿಯೇಟ್ರಲ್ಲಿ.
ಸೊ ಹ್ಯಾಪಿನೆಸ್ ಇವರೇ ಅದು, ಅದು ಹೇಳೋಕ್ಕಾಗಲ್ಲ, ಮೆಜರ್ಮೆಂಟ್ ಇಲ್ಲ ಅದಕ್ಕೆ.
ಸೊ ನಿಮ್ಮ ಫ್ಯಾಮಿಲಿ ಕೂಡ ನಿಮ್ಮ ಜೊತೆ ಕೂತ್ಕೊಂಡು ಸಿನಿಮಾ ನೋಡ್ತೀವಿ, ಏನು ಕಾಂಪ್ಲಿಮೆಂಟ್ ಸಿಕ್ತು ಅಂತ? ಅಂದರೆ ನಿಮ್ಮ ಡ್ಯಾನ್ಸ್ಗೋ ಆ್ಯಕ್ಟಿಂಗೋ ಏನು ಕಾಂಪ್ಲಿಮೆಂಟ್ ಈ ಸಿನಿಮಾಗೆ?
ಆ ಒಟ್ಟಾರೆ ಸಿನಿಮಾ ತುಂಬ ಚೆನ್ನಾಗಿದೆ ಅಂದರು, ತುಂಬ ಚೆನ್ನಾಗಿದೆ. ಆ್ಯಂಡ್ ಕಾಸ್ಟ್ಯೂಮ್ಸ್
ಹ್ಞೂ
ನೋಡಿ, ನಮ್ಮ ಕಾಸ್ಟ್ಯೂಮ್ ಡಿಸೈನರ್ ನಮ್ಮ ಮನೆ ಕರೆಸಿ ಅಪ್ರಿಷಿಯೇಟ್ ಮಾಡಿದ್ವಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ.
ಹ್ಞೂ
ಅವ್ನು ದಿನ ಅವ್ನು ವಾರಕ್ಕೊಂದ್ಸಲ ಮನೆಗೆ ಬರ್ತಾನೆ, ಎಲ್ಲ ನೋಡ್ತಾನೆ. ಬಟ್ ಈ ಸಿನಿಮಾ ನೋಡಿದ್ಮೇಲೆ ತಿರ್ಗಾ ಕರೆದ್ವಿ, ಚೆನ್ನಾಗಿ ಮಾಡಿದೆ ಕಣ ಸಾಗರ ಅಂತ.
ಮೇಡಮ್ ಕೂಡ ಕಾಸ್ಟ್ಯೂಮ್ ಡಿಸೈನ್ ಮಾಡಿದರು ಆ ಸಿನಿಮಾಗಳಿಗೆ. ಸೊ ಈ ಕಾಸ್ಟ್ಯೂಮ್ ಬಗ್ಗೆ ಏನಾದ್ರು ಏನು ಕಾಂಪ್ಲಿಮೆಂಟ್ಸ್ ಕೊಟ್ಟರು ಅಥವಾ ಏನಾದ್ರು ಚೇಂಜಸ್ ಮಾಡಿಫಿಕೇಶನ್ ಏನಾದ್ರು ಹೇಳಿದ್ರಾ ಅಂತ?
ನಥಿಂಗ್ ನಥಿಂಗ್ ನಥಿಂಗ್. ಇಡೀ ಫ್ಯಾಮಿಲಿ ಇಷ್ಟಪಡ್ತು. ಶಿಲ್ಪ ಇರ್ಬೋದು, ನಮ್ಮ ಚರಿ, ವಿಹಾನ್, ಅವರೆಲ್ಲರಿಗೂ ಭಾಳ ಇಷ್ಟ ಆಯಿತು.
ಸೊ ಇನ್ನೂ ಕೂಡ ಸಿನಿಮಾ ನೋಡದೇ ಇರೋರು
ಅವ್ನು ಚಿಕ್ಕವನು ಅಂತ ಪಾಪ ಕ್ಯೂಟ್ನೆಸ್ ಕ್ಯೂಟ್ನೆಸ್ ಅಂತಲ್ಲ.
<laughs> ಸೊ ಇನ್ನೂ ಕೂಡ ಸಿನಿಮಾ ನೋಡದೇ ಇರುವಂಥವ್ರಿಗೆ ಗಣೇಶ್ ಸರ್ ಏನಂತ ಹೇಳ್ತಾರೆ ಅಂತ, ಅಂದರೆ ಇನ್ನೂ ಥಿಯೇಟ್ರಿಗೆ ಬಂದು ನೋಡದೇ ಇರುವಂಥವ್ರಿಗೆ?
ಅವ್ರು ಡಿಸೈಡ್ ಮಾಡಿರ್ತಾರೆ ಸರ್ ನೋಡಬೇಕು ಅಂತ, ಆ ಕಾನ್ಫಿಡೆನ್ಸ್ ನಮಗಿದೆ. ಯಾಕೆಂದರೆ ಈ ಸಿನಿಮಾ ರಿವ್ಯೂಸ್ ಆಗಿರ್ಬೋದು ಆ್ಯಂಡ್ ಆಲ್ರೆಡಿ ವಿಷಯ ತಲುಪ್ಬಿಟ್ಟಿರುತ್ತೆ, ಈ ಸಿನಿಮಾ ಚೆನ್ನಾಗಿದೆ, ಗಣೇಶನ ಸಿನಿಮಾ ನೋಡಬೇಕು ಅಂತ. ಸೊ ಯಾರ್ಯಾರು ನೋಡಿದಾರೋ ಅವ್ರಿಗೆ ನಮ್ಮ ಇಡೀ ಚಿತ್ರತಂಡದ ಪರವಾಗಿ ಧನ್ಯವಾದಗಳು. ಯಾರ್ಯಾರು ನೋಡಬೇಕು ಅಂತ ಡಿಸೈಡ್ ಮಾಡಿದಾರೋ ದಯವಿಟ್ಟು ನೋಡಿ, ನಿಮ್ಮನ್ನು ಖಂಡಿತವಾಗ್ಲೂ ಮನೋರಂಜಿಸ್ತೀವಿ.
ಮತ್ತಷ್ಟು ಶೋಗಳು ಕೂಡ ಹೆಚ್ಚಾಗ್ತಿದೆ ಅಂತ ನೀವು ಕೂಡ ಹೇಳ್ತಾ ಇದ್ರಿ, ಅಡಿಷ್ನಲ್ ಶೋಸ್ ಆ್ಯಡ್ ಆಗ್ತಿದೆ ಅಂತ. ಸೊ ಇನ್ನಷ್ಟು ಶೋಗಳು ಆ್ಯಡ್ ಆಗಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ. krishnam pranaya sakhi ಎಲ್ಲ ಫ್ಯಾಮಿಲಿನ ಅಟ್ರ್ಯಾಕ್ಟ್ ಮಾಡ್ತಿದೆ. ಸೊ ಈ ಅಟ್ರಾಕ್ಷನ್ ಮುಂದುವರಿಲಿ, ಫ್ಯಾಮಿಲಿ ಸ್ಟಾರ್ ಆಗಿ ಗಣೇಶ್ ಸರ್ ಇನ್ನೂ ಸ್ವಲ್ಪ ಸಿನಿಮಾಗಳು ಕೊಡಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ.
Thank you, thank you sir, thank you, ನಮಸ್ಕಾರ.
Thank you sir, thank you so much. ಈ ವರ್ಷದ musical blockbuster cinema Krishna Pranaya Sakhi ಬಗ್ಗೆ Golden Star Ganesh ಅವರು ಮಾತಾಡಿದ್ದು ಇದಾಗಿತ್ತು. ಇನ್ನಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.